ಕಾರ್ಮಿಕರ ಪ್ರತಿನಿಧಿಗಳಿರ್ತಾರೆ, ಸರ್ಕಾರದ ಪ್ರತಿನಿಧಿಗಳಿರ್ತಾರೆ. ಈ ಮೂರು ಪ್ರತಿನಿಧಿಗಳು ಸೇರಿ ಆ ಒಂದು ಮಿನಿಮಮ್ ವೇಜಸ್ಸನ್ನು 27,000ಕ್ಕೆ ನಿಗದಿ ಮಾಡಬೇಕು ಅಂತೇಳಿ ಕರ್ನಾಟಕದಲ್ಲಿ ಆ ಸಮಿತಿ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದೆ, ಶಿಫಾರಸು ಮಾಡಿದೆ. ಆ ಶಿಫಾರಸನ್ನು ಮಾಲೀಕರು ಶಿಫಾರಸು ಹಂತದಲ್ಲೇ ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ದಕ್ಕೆ ಸ್ಟೇ ತರಲಿಕ್ಕೆ ಪ್ರಯತ್ನ ಮಾಡಿದ್ರು. ಮಾನ್ಯ ಹೈಕೋರ್ಟು ಅದಕ್ಕೆ ಸ್ಟೇ ಕೊಡಲಿಲ್ಲ. ಮತ್ತು ಆ್ಯಕ್ಚುಲಿ ಆ ದಿನ ಆ ಪರ್ಟಿಕ್ಯುಲರ್ ಕೇಸು ಹಿಯರಿಂಗ್ ಬಂದಾಗ ಕೋರ್ಟ್ ಭಾಳ ಸೀರಿಯಸ್ಗೆ ಹೇಳಿದ್ರು, ಇಲ್ಲ 27,000 ಇವತ್ತಿನ ಬೆಂಗಳೂರಿನ ನಗರದಲ್ಲಿ ಜನರಿಗೆ ಜೀವನ ಮಾಡಬೇಕಂದ್ರೆ ಇಷ್ಟು ವೇಜಸ್ ಕೊಡಬೇಕಾಗತ್ತೆ ಅಂತೇಳಿ ಅಭಿಪ್ರಾಯನ ವ್ಯಕ್ತಪಡಿಸಿದರು. ಆದರೆ ಸ್ಟೇ ಅಂತೂ ಸಿಗಲಿಲ್ಲ. ಆದರೆ ಈತ ಹೇಳ್ತಾ ಇದ್ದಾನೆ, DK Shivakumar ಆ ಮಾಲೀಕರ ಏಜೆಂಟ್ ಥರ ಮಾಲೀಕರ ಸಭೆಗೆ ಹೋಗಿ ಹೇಳ್ತಾ ಇದ್ದಾನೆ, ಅವನಿಗೆ ಅಧಿಕಾರ ಬೇಕಾದಾಗ, ಓಟ್ ಬೇಕಾದಾಗ ಸಾಮಾನ್ಯ ಜನರು, ಬಡವರು, ಕಾರ್ಮಿಕರು, ರೈತರು ಓಟ್ ಹಾಕಬೇಕು, ಜಾತಿ ಹೆಸರಿನಲ್ಲಿ ಒಕ್ಕಲಿಗರು ಇವತ್ತಿನ ಓಟ್ ಹಾಕಬೇಕು, ಯಾವ ಒಕ್ಕಲಿ ಹೊರತು ಪ್ರತಿಗಾಮಿ ಸರ್ಕಾರಗಳು ಬರಬಾರ್ದು, ಪ್ರತಿಗಾಮಿ ಮತ್ತು ಕೋಮುವಾದಿ BJP ಬರಬಾರ್ದು ಅಂತ ಒಕ್ಕಲಿಗರು ದೊಡ್ಡ ಪ್ರಮಾಣದಲ್ಲಿ ಈ ಸರ್ಕಾರಕ್ಕೆ ಓಟ್ ಹಾಕಿದ್ರು. ಇವತ್ತು ಅವರೆಲ್ಲರ ಹಿತಾಸಕ್ತಿಗಳನ್ನು ಬಲಿ ಕೊಟ್ಟು ಆ ಮಾಲೀಕರ ಸಭೆಗೆ ಹೋಗಿ ನಾನು ಇಲ್ಲ ಇಲ್ಲ ನಾನು ಇದನ್ನು ಜಾರಿಗೆ ಬರ್ದಂಗೆ ನೋಡ್ಕೊಳ್ತೀನಿ ಅಂತ, ಆ ರೀತಿ ಜಾರಿಗೆ ಬರ್ದಂಗೆ ನೋಡ್ಕೊಳ್ತೀನಿ ಅಂತ ಏನು ಹೇಳ್ತಾ ಇದ್ದಾನೆ, ಅದು ಮುಂದಿನ ದಿನಗಳಲ್ಲಿ ಅವನನ್ನು ಯಾವ ಮಟ್ಟದಲ್ಲಿ ನಾವು ಶಾರ್ಪಾಗಿ ತಗೊಳ್ತೀವಿ ಅಂತ ನೋಡ್ತಾರೆ ಕಾರ್ಮಿಕ ವರ್ಗ. ಯಾವ ರೀತಿಯಲ್ಲಿ ಮೋದಿಯನ್ನು ಫೈಟ್ ಮಾಡ್ತಾ ಇದ್ದೀವಿ, ಅದೇ ಮಟ್ಟದಲ್ಲಿ ಈ ಜನರನ್ನು ಫೈಟ್ ಮಾಡ್ತೀವಿ, ಇವರ ದುರಹಂಕಾರವನ್ನು ಸೋಲಿಸ್ತೀವಿ. ಮತ್ತು ಜನರಿಗೆ 27,000 ಕನಿಷ್ಠ ವೇತನ ಏನು ಕೊಡಬೇಕು ಅದನ್ನು ಕೊಡೋಂಗೆ ಖಂಡಿತ ಮಾಡ್ತೀವಿ. ಎಲ್ಲಕ್ಕಿಂತ ಪ್ರಮುಖವಾಗಿ 4 ಏನು ಸಂಹಿತೆಗಳಿದ್ದಾವೆ, ಕಾರ್ಮಿಕ ಸಂಹಿತೆಗಳು, ಅದು ಕೇಂದ್ರ ಸರ್ಕಾರ ಪಾರ್ಲಿಮೆಂಟಲ್ಲಿ ಅಂಗೀಕರಿಸಿರುವಂಥ ಸಂಹಿತೆಗಳು. ಆ ಸಂಹಿತೆಗಳನ್ನು.